Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಒಂದು ಕಾರ್ಯಕ್ರಮ ಮಕ್ಕಳಿಗೆ ಮನೋರಂಜನೆಯನ್ನು ಕೊಡ್ತು. ಆದರೆ ಆ ಸೌಂಡ್ ಅಷ್ಟೇ ಇನ್ನೂ ಸ್ವಲ್ಪ ಕಡಿಮೆ ಇದ್ದರೆ ಇನ್ನೂ ಚೆನ್ನಾಗಿ ಆಗ್ತೈತಿ ಅಂತೇಳಿ. ನಂತರ ಭಾಷೆ ಸ್ವಲ್ಪ ಬದಲಾವಣೆ ಇರೋದ್ರಿಂದ ಅದು ಇನ್ನೂ ಸ್ವಲ್ಪ ಅರ್ಥ ಆಗಲಿಕ್ಕೆ ಸಮಯ ತಗೊಳ್ತೈತೋ ಅಂತ ನನ್ನ ಅನಿಸಿಕೆ.
ಈ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಮನರಂಜನೆ ನೀಡುವಲ್ಲಿ ತುಂಬಾ ಯಶಸ್ವಿ ಆಯಿತು. ಆದರೆ ಮನರಂಜನೆ ಜೊತೆಗೆ ಕಲಿಕೆ ಅನ್ನೋದಾದ್ರೆ ಆ ಮಕ್ಕಳ ಒಂದು ದೃಷ್ಟಿಯಲ್ಲಿ ಈ ಸಂಗೀತದಲ್ಲಿ ಕಲಿಕೆ ಬಹಳ ಲೀನ ಆಗ್ಬಿಡ್ತದೆ. ಸೊ ಇನ್ನೊಂದು ಸ್ವಲ್ಪ ನೀವು ಬದಲಾಯಿಸ್ಕೊಳ್ಳಿ, ನಮ್ಮ ಎಲ್ಲ ಶಿಕ್ಷಕರು ಹೇಳಿದ ಹಾಗೆ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಎಂಜಾಯ್ ಮಾಡಿದೀವಿ. ನಿಮ್ಮ ಪ್ರಯತ್ನ ಮತ್ತು ಶ್ರಮ ತುಂಬಾ ದೊಡ್ಡದಿದೆ. ಸೊ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. Thank you ಅಂತ.
ಕೊನೆಯಲ್ಲಿ ಮ್ಯಾಜಿಕ್ ಏನು ನೀವು ಕಾನ್ಸೆಪ್ಟ್ ರಿವೀಲ್ ಮಾಡಿದ್ರಲ್ಲ, ಅದು ಓಕೆ. ಬಟ್ ಸ್ಟಾರ್ಟಿಂಗಲ್ಲೇ ನೀ ಡ್ರೈವರ ಅಂತ ಸ್ಟಾರ್ಟ್ ಮಾಡಿದ್ರೆ ನಾವು ಶಾಲಾ ಮಕ್ಕಳಾಗಿರೋದ್ರಿಂದ ನಮಗೆ ತುಂಬ ಮುಜುಗರ ಅನಿಸ್ತು ಸರ್. ಹಾಗಾಗಿ ಸ್ವಲ್ಪ ಹಾಡುಗಳನ್ನ ಚೇಂಜ್ ಮಾಡ್ಬೋದೇನೋ ನೋಡಿ. ಆಮೇಲೆ ತುಂಬ ನಾವು ಡಿಜೆನೇ ಅವಾಯ್ಡ್ ಮಾಡಬೇಕು. ನಮ್ಮ ಸಂಸ್ಥೆ ಈಗ ನಾಳೆ ಆಗಸ್ಟ್ 15 ಬರ್ತಾ ಇದೆ. ಇಷ್ಟೆಲ್ಲ ಡಿಜೆಯಲ್ಲಿ ಕೂಡ ಮಕ್ಕಳಿಗೆ ನಾಳೆ ಭಾಷಣ ಮಾಡಿ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಅಂದ್ರೆ ಅವರಿಗೆ ಡಿಜೆ ಇಷ್ಟ ಆಗುತ್ತೆ ಹೊರತು ನಮ್ಮ ಭಾಷಣಗಳು ಅಟ್ರಾಕ್ಟ್ ಆಗಲ್ಲ. ಹಂಗಾಗಿ ಇದು ತುಂಬಾ ಮಕ್ಕಳನ್ನ ಅಟ್ರಾಕ್ಟ್ ಮಾಡ್ತು. ನೀವು ಅದನ್ನ ಅಪ್ಲೈ ಮಾಡಿದ್ದು ಪಾಠ ಮಗ್ಗಿ ಅವರಿಗೆ ಹೋಗಲ್ಲ, ಆ ಮ್ಯೂಸಿಕ್ ಅಷ್ಟೇ ಆಗುತ್ತೆ. ಸ್ವಲ್ಪ ಇನ್ನು ಅವ್ರನ್ನ ಬೇರೆ ರೀತಿಯಲ್ಲಿ ಪಾಠಗಳನ್ನ ಹೇಳಿ ಚೆನ್ನಾಗಿದೆ, ಬಟ್ ಅದು ತುಂಬಾ ಹೈ ಪಿಚ್ ಆಯ್ತೇನೋ ಅಂತ ಅನ್ಸುತ್ತೆ. ಹಾಗಾಗಿ ಸ್ವಲ್ಪ ಬೇರೆ ಥರ ಸಾಂಗ್ನ ಸೆಲೆಕ್ಟ್ ಮಾಡಿ.
ಭಾಗ್ಯದ ಬಳೆಗಾರ ಹೋಗಿದ ನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿದ ನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿದ ನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿದ ನಂತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೇನೋ, ನಿನ್ನ ತವರೂರ ನಾನೇನು ಬಲ್ಲೇನೋ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆಬಾಲೆ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆಬಾಲೆ, ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿದ ನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿದ ನಂತವರಿಗೆ. ಬಾಲೆ ಬಲಕ್ಕೆ ಬಿಡು, ಸೀತೆ ಎಡಕ್ಕೆ ಬಿಡು, ಬಾಲೆ ಬಲಕ್ಕೆ ಬಿಡು, ಸೀತೆ ಎಡಕ್ಕೆ ಬಿಡು, ನಟ್ಟ ನಡು.
ಆಗಿ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ನಿಮ್ಮ ಎಫರ್ಟ್ ತುಂಬ ಇದೆ, ಚೆನ್ನಾಗಿದೆ. ಈ ಸಲಹೆಗಳನ್ನು ನೀವು ಗಮನಿಸಿ ಸುಧಾರಿಸಿದ್ರೆ ಇನ್ನೂ ಚೆನ್ನಾಗಾಗುತ್ತೆ.
ಹಲೋ, ಈ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಏನು ಮನೋರಂಜನೆ ಕೊಡ್ತು. ಮಕ್ಕಳು ಆ ಡಿಜೆ ಸೌಂಡ್ ಕೇಳಿದ ತಕ್ಷಣ ಈ ಒಂದು ಉತ್ಸವನೋ ಗಣಪತಿ ಉತ್ಸವನೋ ಯಾವ್ದಾದ್ರು ಒಂದು ಆ ರೀತಿ ಎಲ್ಲಿ ಸ್ಟೆಪ್ ಹಾಕ್ತಾರೋ ಅವು ಮೈ ಮೇಲೆ ದೇವರು ಬಂದ ಥರ ಆಡ್ತವೆ. ಆದರೆ ಈ ಒಂದು ಇಂಥ ಒಂದು ಶಾಲಾ ಪ್ರಾಥಮಿಕ ಶಾಲಾ ವಾತಾವರಣಕ್ಕೆ ನಮ್ಮ ಒಂದು ಜಾನಪದ ಕಲೆ, ಜಾನಪದ ಗೀತೆಗಳು, ಜಾನಪದ ಸಂಗೀತ, ಶ್ಲೋಕಗಳು ಮಕ್ಕಳಲ್ಲಿ ಇವನ್ನು ಕೂಡ ಬಿತ್ತಬೇಕು. ಬರೀ ನಾವು ಡಿಜೆ ಡ್ಯಾನ್ಸಿಗೆ ಅಡಿಕ್ಟ್ ಆಗಿಬಿಟ್ರೆ ಆ ಹುಡುಗರು ನಿಮಗಿಂತಲೂ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಇನ್ನು ಇದು ನಾವು ಪರ್ಮಿಷನ್ ಕೊಟ್ಬಿಟ್ರೆ. ಅದಕ್ಕೆ ಮಕ್ಕಳಿಗೆ ಏನು ಎಂಟರ್ಟೈನ್ಮೆಂಟ್ ಆಯಿತು, ಆ ಎಂಟರ್ಟೈನ್ಮೆಂಟ್ ಜೊತೆಗೆ ಆ ಮಕ್ಕಳಲ್ಲಿ ಒಂದು ಕಲೆ ಮೂಡಿಸ್ಬೇಕು. ನಾನು ಈ ಥರ ಆಗಬೇಕು, ನಾನು ಪ್ರಯತ್ನ ಮಾಡಬೇಕು ಅಂತೇಳಿ. ಅದು ತಂತ್ರ ಕುತಂತ್ರ ಅಲ್ಲ, ಮೋಸನ ಅಲ್ಲ, ಕೈ ಚಳಕ, ಕಾಯ ಚಳಕ, ಕೈ ಚಳಕ ಇದು. ಕುತಂತ್ರ ಮೋಸ ಅಲ್ಲ, ಕೈ ಚಳಕ ಅಂತ ಹೇಳ್ಬಿಟ್ರೆ ಆಯ್ತು ಮಕ್ಕಳಿಗೆ. ಆದ್ರೂ ನಿಮ್ಮ ಪ್ರಯತ್ನ ಒಳ್ಳೆಯ ಪ್ರಯತ್ನ, ಅದರಿಂದ ಭಾಳ ಶ್ರಮ ಇದೆ ನಿಮಗೆ. ಇದೊಂದು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಾಯಿತು. ಈ ಕಾರ್ಯಕ್ರಮಕ್ಕೆ ನೀವು ನಮಗೆ ನಮ್ಮ ಮಕ್ಕಳನ್ನ ರಂಜಿಸೋದಕ್ಕಾಗಿ ನಮ್ಮ ಶಾಲೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಕೊನೆಯಲ್ಲಿ ನೀವು ಮ್ಯಾಜಿಕ್ ಮಾಡಿದಾದ್ಮೇಲೆ ಯಾವ ರೀತಿ ಮ್ಯಾಜಿಕ್ ಮಾಡ್ತಾರೆ, ಅದ್ರ ಹಿಂದೆ ಇರ್ತಕ್ಕಂಥ ಒಂದು ವೈಜ್ಞಾನಿಕ ಕಾರಣ ಚೆನ್ನಾಗಿ ಹೇಳಿದ್ರಿ ನೀವು. ಯಾಕಂದ್ರೆ ಕೆಲವೊಂದು ಮಕ್ಕಳಿಗೆ ಒಂಥರ ವಂಡರ್ ಅನ್ಸುತ್ತೆ, ಹೆಂಗ್ ಬಂತು ಇದು ಬಾಲ್, ಹೆಂಗ್ ಇಲ್ಲಿಂದ ಬಂತು ಅನ್ನೋದು ಕೆಲವೊಂದು ಮಕ್ಕಳಿಗೆ ಗೊತ್ತಿರಲ್ಲ.
ನಾವು ಚಿಕ್ಕರಿದ್ದಾಗಂತೂ ಇನ್ನೂ ಗೊತ್ತಿರಲಿಲ್ಲ. ಸೊ ಅದರಿಂದ ನಾವು ಯೋಚನೆ ಮಾಡಬೇಕು, ಆಲೋಚನೆ ಮಾಡಬೇಕು, ಹೇಗೆ ಹೇಗೆ ಹೆಂಗೆ ಬಂತು ಅನ್ನೋದನ್ನ ಮಕ್ಕಳು ಪ್ರಶ್ನೆ ಮಾಡೋದನ್ನ ಕಲಿತಾರೆ. ಸೊ ಅದನ್ನ ಅವರು ಹೇಳಿರೋದ್ರಿಂದ ಇದರಿಂದ ಏನೋ ಒಂದು ಮಕ್ಕಳಿಗೆ ವೈಜ್ಞಾನಿಕ ಕಾರಣ ಇರುತ್ತೆ ಅನ್ನೋದು ಅವ್ರಿಗೆ ಮನವರಿಕೆ ಆಯಿತು, ಗೊತ್ತಾಯಿತು ಅನ್ನೋದು ಇದರಿಂದ ಪಾಸಿಟಿವ್ ಪಾಯಿಂಟ್ನ ಅವರು ತಗೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಸೊ ಇದರಿಂದ ಮನೋರಂಜನೆ ಅಂತೂ ಖಂಡಿತ ಸಿಕ್ಕಿದೆ. ಅದ್ರ ಜೊತೆಗೆ ಪಾಠಕ್ಕೆ ಸಂಬಂಧಪಟ್ಟಂತಹ ಏನು ಮ್ಯೂಸಿಕ್ನ ಅದಕ್ಕೆ ಅಪ್ಲೈ ಮಾಡಿಬಿಟ್ಟು ಮಾಡಿಸಿರೋದು ಕೂಡ ಏನೋ ಒಂದು ಕಡೆಯಲ್ಲಿ ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.